ತಡೆ, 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 ತಡೆ.
ಯಾಕೋ?
ಈಗ ಕೂತ್ಕೋ.
ಬೇಡ, ನಂಗಿದೆ ಇಷ್ಟ.
ನಂಗೂ ಇದೆ ಇಷ್ಟ. ಇಲ್ಲಿ ನೋಡು, ನಮ್ಮಮ್ಮ ಕಳ್ಸಿದ್ದು ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ. ತಿನ್ನೋಡು, ಚೆನ್ನಾಗಿದ್ಯಾ?
ತುಂಬಾ ಚೆನ್ನಾಗಿದೆ. ನೀನು ತಿನ್ನ.
ನೀನ್ ಮೊದ್ಲು ತಿನ್ನು, ಆಮೇಲೆ ನಾ ತಿಂತೀನಿ.
ತಿನ್ನ.
ಶುಭ, ನಿನಗ್ ಒಂದೇ ಒಂದ್ಸರಿ ನಾ ತಿನ್ಸ್ಲಾ?
ಏ ಹೋಗ, ನಂಗೇನ್ ಕೈ ಇಲ್ವಾ?
ಸರಿ ಬಿಡು.
ಅಯ್ಯೋ ಪೆದ್ದ, ಹೋಗ್ಲಿ ತಿನ್ಸು. ಈಗ್ಲಾದ್ರೂ ತಿನ್ನೋ.
ಶುಭ, ನಾನೊಂದ್ ಕೇಳ್ತೀನಿ, ಬೇಜಾರ್ ಮಾಡ್ಕೊಳ್ಳಲ್ಲ ತಾನೆ?
ಬೇಜಾರ್ ಯಾಕೋ, ಕೇಳು.
ನಿನಗೆ ನಮ್ಮೂರನ್ನ ನನ್ನನ್ನ ನೋಡಿದ್ರೆ ಏನ್ ಅನ್ಸುತ್ತೆ?
ಬ್ಯೂಟಿಫುಲ್. ನಿಜ ಹೇಳ, ನನಗ್ ನಿಮ್ ಹಳ್ಳಿ ಅಂದ್ರೇನೆ ತುಂಬಾ ಇಷ್ಟ. ತಣ್ಣಗ್ ಬೀಸೋ ಗಾಳಿ, ಜುಳು ಜುಳು ಹರಿಯೋ ನೀರು, ಚಿಲಿಪಿಲಿ ಹಾಡೋ ಹಕ್ಕಿ, ಹಸಿರು ಚಿಗುರು, ಪ್ರತಿಯೊಂದೂ ಅತಿ ಮಧುರ ಸುಂದರ.
ಅಷ್ಟೇನಾ? ಬೇರೇನೂ ಇಷ್ಟ ಆಗಲ್ವಾ?
ಆಗತ್ತೆ. ನೀನು, ನಿನ್ನ ಗೌರಿ, ನಿಮ್ ಮನೆ, ನಿಮ್ಮಮ್ಮ, ನಿಮ್ಮಪ್ಪ, ಪ್ರತಿಯೊಂದನ್ನು ನೋಡ್ತಿದ್ರೆ ಎಲ್ಲ ಬಿಟ್ಬಿಟ್ಟು ನಿಮ್ ಜೊತೆಲೇ ಇದ್ಬಿಡೋಣ ಅನ್ಸುತ್ತೆ.